Hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಸೊ ಹುಚ್ಚಿ ಆಗಿದ್ದೀನಿ, ಬೆಳಗ್ಗೆ ಎದ್ದು ತಿಂಡಿ ಒಂದು ಮಾಡಿದ್ದೀನಿ ಅಷ್ಟೇ, ಇನ್ನೇನು ಕೆಲಸ ಮಾಡಿಲ್ಲ. ಇವತ್ತು ಗುರುವಾರ ಪೂಜೆ ಮಾಡಬೇಕು. ನಮ್ಮನೆಯವರು ಸ್ನಾನ ಮಾಡಿಕೊಂಡು ಇವಾಗ ಹೂ ತಂದು ಕೊಡ್ತೀನಿ ಅಂತ ಹೋದರು. ನಿನ್ನೆ ನನ್ನ ಕೈಲಿ ಹೂವೂ ಕೂಡ ತರೋಕ್ಕಾಗಲಿಲ್ಲ, ಏಕೆಂದರೆ ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ತುಂಬಾ ಜ್ವರ. ಸೊ ನನ್ನ ತುಟಿ ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ. ಸುಸ್ತು ಮತ್ತು ಜ್ವರ, ವೆದರ್ಗೆ ತುಟಿ ಹೀಗಾಗಿದೆ. ವೆದರ್ಗಾದರೆ ಸ್ವಲ್ಪ ಇಲ್ಲೆಲ್ಲ ಒಡೆಯುತ್ತೆ, ಬಟ್ ಇದು ಒಂಥರ ರಫಾಗಿ ಸಿಪ್ಪೆ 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 ಬಿಟ್ಕೊಳ್ಳೋ ಥರ ಆಗಿದೆ. ಸೊ ಕೆಲಸ ಅಂತೂ ತುಂಬಾ ಇದೆ. ಗುರುವಾರ ಗೀಸರ್ ಬೇರೆ ಕೆಟ್ಟೋಗಿತ್ತು. ಸೊ ಹಂಗಾಗಿ ಬೇಗ ಬೇಗ ಏನು ಕೆಲಸನೂ ಆಗ್ತಾಯಿಲ್ಲ. ಸ್ನಾನ ಮಾಡಬೇಕು ಅಂದರೆ ಹೀಟರ್ ಹಾಕೊಂಡು ಸ್ನಾನ ಮಾಡಬೇಕು. ಪಾತ್ರೆ ಒಂದು ರಾಶಿ ಪಾತ್ರೆ ಇತ್ತು, ಎಲ್ಲ ತೊಳೆದಿಟ್ಟಿದ್ದೀನಿ. ತಿಂಡಿಗೆ ಅಂತ ಹೇಳಿ ವಾಂಗಿಬಾತ್ ಗೊಜ್ಜು ಮಾಡ್ಕೊಂಡಿದ್ದೆ, ಅದಕ್ಕೇ ಅನ್ನ ಕಲಿಸ್ಕೊಂಡಿದ್ದೀನಿ. ಎಸ್, ನಮ್ಮನೆ ಹತ್ರ ಏನಾಗಿದೆ ಅಂದರೆ ಪೂರ್ತಿ ವ್ಲಾಗ್ ನೋಡಿ ಹೇಳ್ತೀನಿ. ಹಿಂಗೂ ಆಗುತ್ತಾ ಅಂತ ಭಯ ಆಗುತ್ತೆ, ಆ ಥರ ಆಗಿದೆ. ನಂಗೆ ಗೊತ್ತೇ ಇಲ್ಲ ವಿಷಯ ಈ ಥರ ಆಗಿದೆ ಅಂತ. ನೆನ್ನೆ ನೈಟ್ ಗೊತ್ತಾಯಿತು, ಮನೆ ಮುಂದೆನೇ ಆಗಿರೋದು. ಯಾಕೆಂದರೆ ನಾನು ಒಂದು ಸಲ ನಮ್ಮ ಮನೆಯವ್ರು ಹೋದ್ಮೇಲೆ ಡೋರ್ ಕ್ಲೋಸ್ ಮಾಡಿಕೊಂಡ್ರೆ ಮತ್ತೆ ತೆಗೆಯೋದಿಲ್ಲ ಸಂಜೆನೇ. ಹಾಗಾಗಿ ನಂಗೆ ಹಿಂಗಾಗಿದೆ ಅಂತ ಗೊತ್ತಾಗಿಲ್ಲ. ಸೊ ತುಂಬಾ ಭಯ ಆಗುತ್ತೆ ಈ ಥರ ಎಲ್ಲ ಆದಾಗ. ಪೂರ್ತಿ ವ್ಲಾಗ್ ನೋಡಿ ಏನಾಗಿದೆ ಅಂತ ಹೇಳ್ತೀನಿ. ಇಷ್ಟು ಪಾತ್ರೆ ಇತ್ತು, ತೊಳ್ಕೊಂಡಿದ್ದೀನಿ. ಕುಕ್ಕರನ್ನು ತೊಳ್ಕೊಂಡಿದ್ದೀನಿ, ಇದರಲ್ಲಿ ರೈಸ್ ಮಾಡಿದ್ದೆ, ತೊಳ್ಕೊಂಡಿದ್ದೀನಿ. ಸೊ ತಿಂಡಿಗೆ ಅಂತ ವಾಂಗಿಬಾತ್ ಮಾಡಿದ್ದೆ, ಕಲಸಿ ಇಟ್ಟಿದ್ದೀನಿ. ಇನ್ನೂ ಯಾರ್ದು ತಿಂಡಿ ಆಗಿಲ್ಲ, ನಮ್ಮ ಮನೆಯವ್ರಿಗೆ ಒಬ್ರಿಗೇ ವಾಂಗಿಬಾತು. ಸೊ ಅವರಿಗೆ ವಾಂಗಿಬಾತ್ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ. ನಾನು ಅದಕ್ಕೆ ಅವಾಗವಾಗ ಮಾಡ್ತಾಯಿರ್ತೀನಿ. ಬಟ್ ಗೊಜ್ಜಲ್ಲಿ ತಿನ್ನೋದು ಅಂದರೆ ಇನ್ನೂ ಇಷ್ಟಪಡ್ತಾರೆ. ಕುಕ್ಕರಲ್ಲಿ ನಾವು ಮಾಡ್ತೀವಲ್ಲ, ಅದು ಅವ್ರಿಗೆ ಇಷ್ಟ ಆಗಲ್ಲ. ಹಂಗಾಗಿ ಇವತ್ತು ಗೊಜ್ಜು ಮಾಡಿ ರೈಸ್ನ ಮಿಕ್ಸ್ ಮಾಡಿದ್ದೀನಿ, ರೆಡಿ ಆಗಿದೆ. ಅವ್ರಿಗೆ ಬಾಕ್ಸಿಗೆ ಮತ್ತು ತಿಂಡಿಗೆ ಹಾಕಿ ಕಳಿಸ್ಬೇಕು. ನನಗೆ ಪೂರಿ ಮಾಡ್ಕೊಂಡಿದ್ದೆ, ಪೂರಿ ಇದೆ. ಮತ್ತು ಇದು ಆಲೂಗೆಡ್ಡೆ ಸಾಗು ಮಾಡ್ಕೊಂಡಿದ್ದೀನಿ. ನಂದು ತಿಂಡಿ ಇವಾಗಲೇ ನಾನು ತಿಂಡಿ ತಿನ್ನಲ್ಲ, ಪೂಜೆ ಎಲ್ಲ ಮುಗಿಸಿ ನಂದು ಒಪ್ಪತ್ತು ಉಪವಾಸ. ಇವತ್ತು ಗುರುವಾರ, ಏನೂ ತಿಂದಿಲ್ಲ ಬೆಳಗ್ಗೆಯಿಂದ, ಜ್ವರ ಬೇರೆ. ಮನೆಯೆಲ್ಲ ಕ್ಲೀನ್ ಮಾಡಬೇಕು, ತುಂಬಾ ಗಲೀಜಾಗಿದೆ, ನೀವು ನೋಡ್ಬೋದು ಇಲ್ಲಿ. ಯಾಕೋ ಒಂಥರ ಜ್ವರ, ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ಇವತ್ತು ಒಪ್ಪತ್ತು ಉಪವಾಸ ಬೇರೆ, ಗುರುವಾರ, ಪೂಜೆ ಮಾಡಲೇಬೇಕು, ಮಿಸ್ ಮಾಡೋಂಗಿಲ್ಲ. ನಮ್ಮ ಮನೆಯವ್ರಿಗೆ ಡ್ಯೂಟಿಗೆ ಟೈಮ್ ಆಗಿದೆ ಆಲ್ರೆಡಿ. ಸ್ನಾನ ಮಾಡ್ಕೊಂಡವ್ರು ಇವಾಗ ಹೂ ತಂದು ಕೊಟ್ಬಿಟ್ಟು ಹೊರಡ್ತಾರೆ. ಏನೋ ಒಂಥರ ಮೇಲ್ಗಡೆ ಅಷ್ಟು ಜ್ವರ ಇಲ್ಲ, ಬಟ್ ಹೊಟ್ಟೆ ಒಳಗಡೆ ತುಂಬಾ ಸುಸ್ತಾಗ್ತಿದೆ. ಇದು ವೆದರ್ಗೋ ಅಥವಾ ಏನೋ ಅಂತ ಗೊತ್ತಾಗ್ತಾ ಇಲ್ಲ. ರೂಮು ಎಲ್ಲ ಸಿಕ್ಕಾಪಟ್ಟೆ ಗಲೀಜಾಗಿದೆ, ಯಾರು ಕೆಲಸ ಮಾಡ್ತಾರೆ, ಮಲ್ಕೊಬಿಡೋಣ ಅನ್ನೋ ಅಷ್ಟು ಸುಸ್ತು.
ನಿಧಾನಕ್ಕಾಗಲಿ ಮಾಡಿಕೊಂಡು ಇವತ್ತು ಪೂಜೆ ಮಾಡಲೇಬೇಕು. ಪೂಜೆ ಮಾಡೋವರೆಗೂ ನಾನು ತಿಂಡಿ ಏನು ತಿನ್ನೋದಿಲ್ಲ ಇವತ್ತು. ಸೊ ಬೇಗ ಬೇಗ ಆಯಿತು, ಮುಗಿಸ್ಕೊತೀನಿ. ಸ್ವಲ್ಪ ಜಾಸ್ತಿನೇ ಲೇಜಿ ಆಗಿದ್ದೀನಿ ಇತ್ತೀಚೆಗೆ.
ನಮ್ಮನೆಯವರು ಕೂಡ ಪೂಜೆಗೆ ಹೂ ತಂದುಕೊಟ್ಟು ತಿಂಡಿ ತಿಂದು ರೆಡಿಯಾಗಿ ಹೊರಟರು. ಅವರು ಮನೆಯಿಂದ ಹೋಗ್ಬೇಕಾದ್ರೆ ನನಗೆ ಅಂತ ಏನಾದರೂ ಒಂದು ಗಿಫ್ಟ್ ಕೊಟ್ಟು ಹೋಗ್ತಾರೆ. ಆ ಗಿಫ್ಟೇ ಇದು. ಅವ್ರು ಏನೇನೆಲ್ಲ ಮುಟ್ಟುತ್ತಾರೆ ಅದನ್ನೆಲ್ಲ ಕೆಳಗಡೆ ಹಾಕಿ ಅವ್ರು ಹೋಗೋದು. ಇದೇ ಅವ್ರು ನನಗೆ ಕೊಡೋ ದೊಡ್ಡ ಗಿಫ್ಟು.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಆ ಗಿಫ್ಟ್ನ ಅವರು ಸಂಜೆ ಮನೆಗೆ ಬರೋವರೆಗೂ ಕೂಡ ನಾನು ಕ್ಲೀನ್ ಮಾಡೋದೇ ಆಗುತ್ತೆ. ಇದೆಲ್ಲ ಕೂಡ ನನ್ನ ಕೆಲಸ ಆಗಿರುತ್ತೆ. ಇದನ್ನೆಲ್ಲ ಮುಗಿಸೋದ್ರೊಳಗಡೆ ನನ್ನ ಅರ್ಧ ದಿನವೇ ಕಳೆದೋಗಿರುತ್ತೆ.
ಅಡುಗೆ ಮನೆನ ಹೆಂಗೋ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ಕೆಲಸ ಮುಗೀತು. ಸಾಂಬಾರು ಮಾಡೋ ಹಾಗಿಲ್ಲ ಇವತ್ತು. ಸೊ ಮಧ್ಯಾಹ್ನ ಊಟಕ್ಕೂ ಕೂಡ ಸಾಂಬಾರಿದೆ. ರೈಸ್ ಒಂದು ಮಾಡ್ಕೋಬೇಕು. ಗೈಸ್ ನೋಡಿ, ನಾನು ಅವತ್ತು ಇದನ್ನು ತೆಗೆದು ತೊಳೆದಿದ್ದೆ, ಬಟ್ ತುಂಬಾ ಚೆನ್ನಾಗಿ ಚಿಗುರುತ್ತಾ ಇದೆ. 1 ವೀಕಿಗೆ 2 ಎಲೆ ಆಗಿದೆ. ಈ ಥರ ಚಿಗುರಿದಾಗ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಈ ಥರನೇ ಚಿಗುರು ಇಲ್ಲೆಲ್ಲ ಹಬ್ಬಿಡಬೇಕು, ಆಗ ನಂಗೆ ಇನ್ನೂ ಖುಷಿಯಾಗುತ್ತೆ. ಈಗ ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದು ಈ ಥರ ಇದೆ. ಬಿಸಿಲು ಇಷ್ಟೊತ್ತಿಗೆ ಎಷ್ಟು ಬಿಸಿಲು ಅಂದರೆ ನಮ್ಮ ಮನೇಲಿ ಲೈಟ್ ಆಫ್ ಮಾಡಿದ್ರು ಕೂಡ ನೋಡಿ ಹೆಂಗೆ ಬೆಳಕು ಕಾಣಿಸುತ್ತೆ ಅಂತ. ಸಿಕ್ಕಾಪಟ್ಟೆ ಬಿಸಿಲು. ನಿಜವಾಗ್ಲೂ ಯಾರೆಲ್ಲ ಊರಲ್ಲಿದ್ದೀರೋ ಅವರೇ ಅದೃಷ್ಟವಂತರು. ಬೆಂಗಳೂರಿಗಂತೂ ನಿಜವಾಗ್ಲೂ ಬರಬೇಡಿ. ಇಲ್ಲಂತೂ ಗಾಳಿ ಬೀಸಿದ್ರು ಕೂಡ ಬಿಸಿ ಗಾಳಿನೇ ಬೀಸುತ್ತೆ. ಹೊರಗಡೆ ಹೋದರೆ ಅಂತೂ ಸುಟ್ಟೆ ಹೋಗ್ತೀವಿ ಅನ್ನೋಷ್ಟು ಫೀಲ್ ಆಗುತ್ತೆ. ಮನೆ ಒಳಗೇ ಇಷ್ಟು ಬಿಸಿಲು ಹೊಡಿತಾ ಇದೆ, ಸಿಕ್ಕಾಪಟ್ಟೆ ಸುಸ್ತೆಲ್ಲ ಆಗುತ್ತೆ. ಯಾರಿಗೆ ಹೇಳೋದು, ಅರ್ಧ ಈ ಬಿಸಿಲು ವೆದರ್ಗೆ ಜ್ವರ, ಹುಷಾರಿಲ್ದಂಗೆ ಆಗೋದು. ಈಗ ಈ ರೂಮ್ ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೊಳ್ತೀನಿ. ಮನೇಲಿ ನೋಡಿ ಒಂದು ಟವಲ್ ಸಾಲಲ್ಲ ಅಂತ ಹೇಳಿ ಇನ್ನೊಂದು ಟವಲ್ ತಗೊಂಡಿದ್ದಾರೆ. ಇನ್ನೊಂದು ಟವಲ್ ಇದೆ, ಬೇಕಿದ್ದರೆ ಅದನ್ನು ಬೇಕಾದ್ರೆ ಎತ್ಕೊಂಡ್ಬಿಡ್ತಾರೆ. ಒಬ್ಬ ವ್ಯಕ್ತಿಗೆ ಮೂರು ಮೂರು ಟವಲ್ ಯೂಸ್ ಮಾಡ್ತಾರೆ. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾಪ್ ಮಾಡ್ಕೋಬೇಕು, ಕಸ ಎಲ್ಲ ಹೊಡ್ಕೊಂಡಾಗಿದೆ. ಇಷ್ಟು ಕೆಲಸ ಮುಗಿಸೋದ್ರೊಳಗಡೆ ಟೈಮ್ 11, 11:15 ಆಗಿದೆ. ಹೀಟ್ರಿಗೂ ಕೂಡ ಹಾಕ್ಕೊಂಡಿದ್ದೀನಿ. ಸ್ನಾನ ಮಾಡಬೇಕು, ನೀರು ಕಾದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಯಿಬಾಬಾ temple ಇದೆ ಇಲ್ಲೇ ಹತ್ತಿರದಲ್ಲಿ. ದೇವಸ್ಥಾನಕ್ಕೆ ಹೋಗಿ, ಇವಾಗ ಹೋಗಲ್ಲ, ತುಂಬ ಬಿಸಿಲಿದೆ, ಈಗ ಹೋಗೋಕ್ಕಾಗಲ್ಲ. ಸಂಜೆ ಹೋಗ್ತೀನಿ. ಸಂಜೆ ಹೋಗಿ ಕರೆಕ್ಟಾಗಿ ಸಂಜೆ ಪೂಜೆಗೆ ಹೋದರೆ ಚೆನ್ನಾಗಿರುತ್ತೆ. ದೇವ್ರ ಪೂಜೆ ಮಾಡಿಬಿಟ್ರೆ ಎಲ್ಲ ಕೆಲಸ ಮುಗೀತು ಅಂತ. ತುಂಬಾ ಸುಸ್ತಾಗ್ತಿದೆ.
ಜ್ವರಕ್ಕೋ ಏನೋ ಗೊತ್ತಿಲ್ಲ, ತುಂಬ ಸುಸ್ತು ಮತ್ತು ಕಣ್ಣು ಮಾತ್ರ ಸಿಕ್ಕಾಪಟ್ಟೆ ಉರಿ ಬರ್ತಾ ಇದ್ದಾವೆ. ಹಾಸ್ಪಿಟಲಿಗೆ ಹೋಗಬೇಕು ಸಂಜೆ. ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ. ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ. 5 ನಿಮಿಷ ಕೂತ್ಕೊಳ್ಳೋದು, ಕೆಲಸ ಮಾಡೋದು, 5 ನಿಮಿಷ ಕೂತ್ಕೊಳ್ಳೋದು, ಕೆಲಸ ಮಾಡೋದು, ಈ ಥರ ಆಗ್ತಿದೆ. ಇತ್ತೀಚೆಗೆ ಇದೊಂದೇ ಮಂತಲ್ಲಿ ನನಗೆ 3 ಸಲ ಜ್ವರ ಬಂದು ಹೋಗಿದೆ. ಹೋಗ್ತಾ ಇಲ್ಲ, ಬಿಟ್ಟು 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 ಬರ್ತಾನೇ ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ. ನಂಗೆ ಸ್ವಲ್ಪ ವೆದರ್ ಚೇಂಜ್ ಆದರೆ ಸಾಕು, ಈ ಥರ ಆಗುತ್ತೆ.
ಹೇಗೋ ಕಷ್ಟಪಟ್ಟು ಮನೆಯನ್ನೆಲ್ಲ ನೀಟಾಗಿ ಒರೆಸಿ ಮ್ಯಾಟೆಲ್ಲ ಹಾಕಿ ಹೊರ್ಗಡೆ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮನೆನ ಒರೆಸಿ ಹೊರ್ಗಡೆ ಕ್ಲೀನ್ ಮಾಡಲಿಲ್ಲ ಅಂದರೆ ಒಂಥರ ಸಮಾಧಾನ ಅನ್ನೋದೇ ಇರಲ್ಲ. ಸೊ ಮನೆ ಬಾಗಿಲಿಗೆ ರಂಗೋಲಿ ಹಾಕಲಿಲ್ಲ ಅಂದರೆ ಪೂಜೆ ಅಂತಲೇ ಅನಿಸೋದಿಲ್ಲ. ಅದಕ್ಕೆ ನನಗೆ ಹೇಗೆ ಬರುತ್ತೆ ಹಾಗೆ ರಂಗೋಲಿನ ಹಾಕ್ಕೊಂಡೆ. ನನಗೆ ಇವತ್ತು ಹಾಕಿರೋ ರಂಗೋಲಿ ತುಂಬಾ ಇಷ್ಟ ಆಯಿತು. ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ಲಕ್ಷಣವಾಗಿ ಕಾಣಿಸ್ತಾ ಇತ್ತು, ಇಷ್ಟ ಆಯಿತು. ಸೊ ಹಾಗೆ ಅದನ್ನೊಂದು ಫೋಟೋ ಎಲ್ಲ ತೊಗೊಂಡು ವೀಡಿಯೋನೂ ಮಾಡಿಕೊಂಡು ಸ್ನಾನ ಮಾಡ್ಕೊಬರೋಣ ಅಂತ ಹೇಳಿ ಸ್ನಾನಕ್ಕೆ ಹೋದೆ.
ಗೈಸ್, ಸ್ನಾನ ಆಯಿತು. ಸೊ ಸ್ನಾನ ಎಲ್ಲ ಮುಗಿಸೋದ್ರೊಳಗಡೆ 12 ಗಂಟೆ 12:15 ಆಗಿದೆ. ಈಗ ಪೂಜೆ ಮಾಡಬೇಕು. ತಣ್ಣೀರು ಫೋಟೋ ಗೈಸ್, ಚಳಿ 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 ಆಗ್ತಾಯಿದೆ. ಬನ್ನಿ ದೇವ್ರ ಮನೆ ಬಾಗಿಲು ತೆಗೆದು ನೋಡೋಣ ಏನಾಗಿದೆ ಅಂತ. ಇದು ಸೋಮವಾರ ಪೂಜೆ ಮಾಡಿರೋದು ಹಾಗೆ ಇದೆ. ಹೂವೆಲ್ಲ ತೆಗಿಬೇಕು. ನಾನು ದೀಪನ ಯಾವಾಗಲೂ ಹಿಂದಿನ ಪೂಜೆ ಹಿಂದಿನ ದಿನವೇ ಬೆಳಕೊಬಿಡ್ತಿದ್ದೆ, ಬಟ್ ನಿನ್ನೆ ಆಗಲಿಲ್ಲ ನನ್ನ ಕೈಲಿ. ಇವಾಗ ಎಲ್ಲದನ್ನು ತೆಗೆದು ಎಲ್ಲದನ್ನು ಕ್ಲೀನ್ ಮಾಡ್ಕೋಬೇಕು. ಬಾಳೆಹಣ್ಣು ರೆಡಿ ಇದೆ, ತುಳಸಿ ರೆಡಿ ಇದೆ, ಹೂವು ರೆಡಿ ಇದೆ, ನಿಂಬೆಹಣ್ಣು ರೆಡಿ ಇದೆ, ತುಪ್ಪನೂ ರೆಡಿ ಇದೆ, ಎಲ್ಲ ರೆಡಿ ಇದೆ. ನೈವೇದ್ಯ ಮಾಡಿ ಪೂಜೆ ಮಾಡಿ ಮುಗಿಸ್ಬೇಕು. ಇವತ್ತು ಕಳಸದ ಕಾಯಿನ ಚೇಂಜ್ ಮಾಡಬೇಕು, ಯಾಕೆಂದರೆ ನೋಡಿ ಬಿಸಿಲಿಗೆ ಕಾಯಿ ಭಾಗ ಆಗಿದೆ.
ದೇವ್ರ ಪಾತ್ರೆನ ನಿಂಬೆ ಹುಳಿ ಮತ್ತು ಹುಣಸೆ ಹುಳಿಲಿ ಬೆಳಗೋದ್ರಿಂದ ತುಂಬ ಬೇಗ ಕ್ಲೀನ್ ಆಗುತ್ತೆ, ಕಷ್ಟಪಡುವಂಥದ್ದಿರಲ್ಲ. ಪಾತ್ರೆನೆಲ್ಲ ಬೆಳಗ್ಕೊಂಡು ದೇವ್ರ ಪೂಜೆನೂ ಕೂಡ ಮಾಡಿಕೊಂಡೆ. ತುಪ್ಪದ ದೀಪ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ನೈವೇದ್ಯಕ್ಕೂ ಕೂಡ ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ ಬಾಳೆಹಣ್ಣಿನ ರಸಾಯನನೇ ಇಟ್ಟಿದ್ದೆ. ಸೊ ನೈವೇದ್ಯನೂ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಗಾಳಿ ತುಂಬ ಇರೋದ್ರಿಂದ ಇಲ್ಲಿ ಬಾಗಿಲನ್ನ ತೆಗೆದಿರಲಿಲ್ಲ. ಪೂಜೆ ಮಾಡಿ ರಾಯರ ಮಂತ್ರನ ಹೇಳಿ ತಿಂಡಿನೂ ಕೂಡ ಮುಗಿಸ್ಕೊಂಡೆ.
ಪೂಜೆ ಮುಗೀತು, ಇವಾಗ ತಾನೇ ಪೂಜೆ ಮುಗಿಸ್ದೆ. ಸೊ ಪೂಜೆ ಮುಗಿಸೋದ್ರೊಳಗಡೆ 1:30 ಆಗಿದೆ. ನಾನು ಇವಾಗ ತಾನೇ ಪೂರಿ ಸಾಗು ತಿಂದ್ಕೊಂಡೆ, ಇವಾಗ ಬಾಳೆಹಣ್ಣು ತಿನ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಬಾಳೆಹಣ್ಣು ತಗೊಬನ್ನಿ ಅಂದರೆ ಕಾಯಿ ಬಾಳೆಹಣ್ಣು ತಂದಿದ್ದಾರೆ. ಸುಮ್ಮನೆ ಇಟ್ಟರೆ ಹಂಗೆ ಹಾಳಾಗುತ್ತೆ, ತಿಂದೇ ಖಾಲಿ ಮಾಡಬೇಕು. ಇವಾಗ ಇನ್ನು ಸಂಜೆವರೆಗೂ ನಾನು ರೆಸ್ಟ್ ಮಾಡೋ ಟೈಮು, ರೆಸ್ಟ್ ಮಾಡಿ ಸಂಜೆ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಈ
ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ತಲೆನ ಆರಿಸ್ಕೊಳ್ಳೋಣ ಅಂತ ಮೇಲೋದೆ. ತುಂಬಾ ಬಿಸಿಲು ಮತ್ತು ತುಂಬಾ ಗಾಳಿ ಇತ್ತು. ಹಾಗೆ ತಲೆನ ಆರಿಸ್ಕೊಳ್ತಾ ನಿನ್ನೆ ಏನಾಗಿದೆ ಅಂದರೆ ನಮ್ಮನೆ ಹತ್ರ, ಸೊ ನಮ್ಮನೆ ಮುಂದೆ ರೋಡಲ್ಲೇ ಆಗಿರೋದು. ನಮ್ಮನೆ ಹತ್ರ ಒಂದು ಸ್ಕೂಲ್ ಇದೆ. ಸ್ಕೂಲ್ ನೇಮ್ನ ನಾನು ಮೆನ್ಷನ್ ಮಾಡೋದಿಲ್ಲ.
ಒಬ್ಬರು ತಾಯಿ ಮಗುನ ಸ್ಕೂಲ್ಗೆ ಬಿಡೋಕ್ಕೆ ಅಂತ ಬಂದಿದ್ದಾರೆ ಒಂದು 8:30 ಟೈಮಲ್ಲಿ. ಆವಾಗ ತಾಯಿ ಮಗುನ ಸ್ಕೂಲ್ಗೆ ಬಿಡೋಕ್ಕೆ ಬಂದಾಗ ಹಿಂದೆ ಫಾಲೋ ಮಾಡಿಕೊಂಡು ತಂದೆನೂ ಕೂಡ ಬಂದು ಆ ತಾಯಿಗೆ 7 ಬಾರಿ ಚಾಕುವಿಂದ ಚುಚ್ಚಿ ಸಾಯಿಸಿದ್ದಾರೆ. ಇದು ಪಬ್ಲಿಕಲ್ಲೇ ಆಗಿರುವಂಥದ್ದು. ಸೊ ಯಾರು ಕೂಡ ಹೆಲ್ಪಿಂಗಿಗೆ ಹೋಗಿಲ್ಲ. ಸೊ ಅವರು ಅಲ್ಲೇ ಡೆತ್ ಆಗಿದ್ದಾರೆ. ಸೊ ಇದು ಯಾವ ರೀಸನ್ಗೆ ನಡೆದಿದೆ ಅಂತ ಹೇಳಿದ್ರೆ, ಸೊ ಆ ತಾಯಿಗೆ ಅವರ ಹಸ್ಬೆಂಡ್ ಫ್ರೆಂಡ್ ಜೊತೆನೇ ರಿಲೇಷನ್ಶಿಪ್ ಇತ್ತಂತೆ. ಅದು ಅವರಿಗೆ ಗೊತ್ತಾಗಿ ಅವರು ಈ ಥರ ಮಾಡಿದ್ದಾರೆ. ಸೊ ಇಲ್ಲಿ ಸಾಯೋರು ಸತ್ತರು, ಚುಚ್ಚಿದವರು ಕೂಡ ಅವ್ರ ಜೀವನ ಹೇಗೋ ಪೊಲೀಸ್ ಸ್ಟೇಷನ್ನು, ಜೈಲು ಈ ಥರ ಕಳೆದೋಗುತ್ತೆ. ಬಟ್ ಇಲ್ಲಿ ಅನ್ಯಾಯ ಆಗಿದ್ದು ಆ ಮಗುಗೆ. ಪಾಪ ಇವಾಗ ಆ ಮಗು ಏನು ಮಾಡಬೇಕು? ಅದು ಇನ್ನೂ ಚಿಕ್ಕ ಮಗು ಅಂತ ಅನಿಸುತ್ತೆ. ಏನೊಂದು 2 KG, LKG, UKG ಅಥವಾ 1ನೇ ಕ್ಲಾಸ್ ಇರ್ಬೋದು, ಆ ಥರ ಮಗು. ಇಲ್ಲಿ ಒಬ್ಬರು ಜೀವನ ಅಷ್ಟೇ ಹಾಳಾಗಲಿಲ್ಲ, ಏನಿಲ್ಲ ಅಂದರೂ 6 ಜನದ ಜೀವನ ಹಾಳಾಗುತ್ತೆ. ಈ ಅಮ್ಮ ಸತ್ಲು, ಆ ಯಪ್ಪ ಚುಚ್ಚಿ ಜೈಲಿಗೆ ಹೋದ, ಪಾಪ ಆ ಮಗು ಜೀವನ ಹಾಳು. ಇದ್ರ ಜೊತೆಗೆ ಆ ರಿಲೇಷನ್ಶಿಪ್ಪಲ್ಲಿ ಇದ್ದವನ ಜೀವನ ಹಾಳು. ಅವನಿಗೇನಾದರೂ ಮದುವೆ ಆಗಿದ್ದರೆ ಅವಳ ಜೀವನನೂ ಹಾಳು, ಮಕ್ಕಳು ಮರಿ ಇದ್ದರೆ ಪಾಪ ಅವ್ರ ಜೀವನನೂ ಹಾಳು. ಇಷ್ಟು ಜನದ ಜೀವನ ಹಾಳಾಗುತ್ತೆ. ಸೊ ದೇವರು ನಮಗೆ ಅಂತ ಒಂದು ಜೀವನನ ತುಂಬ ಚೆನ್ನಾಗೇ ಕೊಟ್ಟಿರ್ತಾನೆ, ಅದನ್ನು ಯಾಕೆ ಹೀಗೆ ಹಾಳು ಮಾಡ್ಕೊತಾರೆ ಅನ್ನೋದಂತೂ ಗೊತ್ತಿಲ್ಲ. ಸೊ ಒಂದು ನಂಬಿಕೆ ಅನ್ನೋದನ್ನು ನೀಟಾಗಿ ಉಳಿಸ್ಕೊಂಡು ಹೋದರೆ ನಿಜವಾಗ್ಲೂ ಯಾವ ರಿಲೇಷನ್ಶಿಪ್ಪಲ್ಲೂ ಕೂಡ ಯಾವ ಜಗಳ ಕೂಡ ಏನೂ ಆಗೋದಿಲ್ಲ. ಸೊ ಇದನ್ನು ನೋಡಿದಾಗ ಒಂದು ಸಲ ಎದೆನೇ ಝಲ್ ಅನ್ನುತ್ತೆ. ಈ ಥರ ಎಲ್ಲ ಆದಾಗ, ಅದು ನಮ್ಮ ಕಣ್ಮುಂದೆನೇ ಆದಾಗ ಒಂಥರ ಯಾವ ಥರನೂ ಕೂಡ ಯೋಚನೆ ಮಾಡೋದಕ್ಕಾಗಲ್ಲ. ಸೊ ಇದು ಆಗಿರೋದೇ ನನಗೆ ಗೊತ್ತಿಲ್ಲ. ಹುಷಾರಿಲ್ಲ ಅಂತ ಹೇಳಿ ನಾನು ನಿನ್ನೆ ಎಲ್ಲ ಮನೆಯಿಂದ ಆಚೆಗೆ ಬಂದಿಲ್ಲ, ಸುಮ್ಮನೆ ಮನೇಲೇ ಮಲಗಿದ್ದೇ ಆಯಿತು. ನಮ್ಮನೆಯವರು ನೈಟ್ ಬಂದು ಹೇಳಿದ್ರು, ಹಿಂಗೆ ಮುಂದೆ ರೋಡಲ್ಲಿ ಈ ಥರ ಆಗಿದೆಯಂತೆ ಸ್ಕೂಲ್ ಹತ್ರ ಅಂತ. ನಿಜವಾಗ್ಲೂ ಶಾಕ್ ಆಯಿತು. ಅಲ್ಲೆಲ್ಲ ಜನ ನಿಂತಿದ್ರು, ಬಟ್ ನನಗಿದಕ್ಕೆ ಅಂತ ಗೊತ್ತಾಗಲಿಲ್ಲ.
ತೋರ್ಸೋಕ್ಕೆ ಅಂತಲೇ ಟೆರೆಸ್ ಮೇಲೆ ಬಂದೆ. ಇಲ್ಲಿ ನೋಡಿದ್ರೆ ಗಾಳಿ ನನ್ನ ಸೇರಿಸಿ ಹಾರಿ ಹೋಗಂಗೆ ಬೀಸ್ತೈತೆ. ಆಮೇಲೆ ಕರೆಂಟ್ ಗಿರೆಂಟ್ ಹೊಡೆದು ಏನು ಬಿಸಿಲು, ಏನು ಗಾಳಿ, ಹಿಂಗಾದರೆ ಜನಗಳು ಬದುಕೋದುಂಟ? ನಮ್ಮದಾದ್ರೂ ಹೋಗಲಿ, ನೆರಳಲ್ಲಿ ಆರಾಮಾಗಿರ್ತೀವಿ. ಪಾಪ ಗಾರೆ ಕೆಲಸ ಮಾಡೋರು ಎಷ್ಟೋ ಜನ ಬಿಸಿಲಲ್ಲಿ ಇರ್ತಾರೆ ಈ ಟೈಮಲ್ಲಿ. ಹೊಲ್ದಲ್ಲಿ ಕೆಲಸ ಮಾಡೋರು ಪಾಪ ಅವರೆಲ್ಲ ಈ ಬಿಸಿಲಲ್ಲೇ ಕೆಲಸ ಮಾಡ್ತಾ ಇರ್ತಾರೆ. ಆದರೂ ನಮ್ಮದೇ ಜೀವನ, ನಿಮ್ಮದೇ ಜೀವನ. ನಮ್ಮನ್ನು ದೇವರು ತುಂಬ ಚೆನ್ನಾಗಿಟ್ಟಿದ್ದಾನೆ. ಹಿಂಗೆ ನೆರಳಲ್ಲಾರು ಕೂತ್ಕೊಂಡು ಅನ್ನ ತಿಂತಿದ್ದೀವಿ. ಎಷ್ಟೋ ಜನಕ್ಕೆ ಇವತ್ತು ದುಡಿದ್ರೇ ಇವತ್ತು ಅನ್ನ, ಪಾಪ ಅಂಥವ್ರು ಏನು ಮಾಡಬೇಕಲ್ವ? ನನ್ನ ರಂಗೋಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟು. ಕೀ ಏನು ಮಾಡಿದೆ? ಜೋಬೆಲ್ಲ ಇಟ್ಕೊಂಡಿದ್ದೀನಿ, ಕಳ್ಗಿಳ್ದು ಹಾಕೊಂಬಂದೇನೋ ಅಂದ್ಕೊಂಡೆ. ನನ್ನ ಗಂಡ ನನ್ನ ಸಾಯೋದೇ ಹೊಡೆದು ಬಿಡ್ತಾರೆ ಕಳ್ದು ಹಾಕೊಬಂದರೆ. ಓನರ್ ಹತ್ರ ಇನ್ನೊಂದು ಕೀ ಇರುತ್ತೆ, ಹೆದ್ರೋದೆಲ್ಲ ಓಡ್ಬಿಡ್ತೀನಿ ಓನರ್ ಆಂಟಿ ಮನೆಗೆ.
ನನ್ನ ದೀಪ ಇನ್ನೂ ಉರಿತಾ ಇದೆ. ಸಂಜೆವರೆಗೂ ಹಿಂಗೆ ಉರಿದ್ರೆ ಮತ್ತು ಅದಕ್ಕೆ ಎಣ್ಣೆ ಬಿಟ್ಬಿಟ್ಟು ಊದ್ಬತ್ತಿ ಹಚ್ಬಿಡ್ತೇನೆ. 5 ನಿಮಿಷ ಬಿಸಿಲಲ್ಲಿ ನಿಲ್ಲಕ್ಕಾಗಲಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕು, ಟೈಮ್ ಆಗಂಗಿಲ್ಲ. ನಿದ್ದೆ ಬರ್ತಾ ಇದೆ ನನಗೆ, ಬಟ್ ಮಲ್ಕೊಂಡ್ರೆ ನೈಟೆಲ್ಲ ಜಾಗರಣೆ. ನಿದ್ದೆ ಬರ್ತಾ ಉಂಟು, ಆದರೆ ಮಲ್ಕೊಂಡ್ರೆ ರಾತ್ರಿ ಎಲ್ಲ ಜಾಗರಣೆ ಮಾಡಬೇಕು. ಈಗ ಒಂದು 3-2 ಡೇಸಿಂದ ಜ್ವರ ಅಂತೇಳಿ ಮಧ್ಯಾಹ್ನ ಮಲಗ್ತಾಯಿದ್ದೀನಿ. ರಾತ್ರಿ ಹೊತ್ತು 2 ಗಂಟೆ 2:30 ಆದರೂ ನಿದ್ದೆನೇ ಬರೋಲ್ಲ. ಸುಮ್ಮನೆ ಒಬ್ಬಳೇ ಕುತ್ಕೋಬೇಕು. ಫೋನ್ ನೋಡಿ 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 ಕಣ್ಣುರಿ ಬರುತ್ತೆ. ಅದಕ್ಕೆ ಇವತ್ತು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಮಲ್ಕೊಳೋದು ಬೇಡ ಅಂತೇಳಿ ಹಿಂಗೆ ಕಣ್ಣು ಬಾಯಿ ಬಿಡ್ಕೊಂಡು ಕೂತಿದ್ದೀನಿ. ಹಂಗೂ ನಿದ್ದೆ ಬಂತು ಅಂದರೆ ಸುಮ್ಮನೆ ಪಾಚ್ಕೊಬಿಡ್ತೀನಿ. ಆದರೆ ಟೈಮು ಇವಾಗ ಒಂದು 3 ಗಂಟೆ ಆಗಿದೆ. 4 ಗಂಟೆಗೆ ಬುಡ್ಕೊಂಡು ದೇವಸ್ಥಾನಕ್ಕೆ ಓಡಿಬಿಡ್ತೀನಿ. ಆವಾಗ ನಿದ್ದೆ ಎಲ್ಲ ಹೊರಗಡೆ ಹೋದೆ ಅಂದರೆ ಆಟೋಮೆಟಿಕ್ಕಾಗಿ ಹೋಗೇ ಹೋಗುತ್ತೆ ನಿದ್ದೆ. ಮನೇಲಿದ್ದರೆ ಇದೊಂದು ಪ್ರಾಬ್ಲಮ್ಮು, ಮಲಗಿ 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 ಸಾಕಾಗೋಗುತ್ತೆ. ಟೈಮು 5 ಗಂಟೆ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗೋ ಸಮಯ. Get ready with me. ನೀವು ಬರಬೇಡಿ, ನಾನೊಬ್ಬಳೇ ಆಗ್ತೀನಿ. ಮತ್ತೆ ಇವತ್ತು ನಾನೇ ಸ್ಟೆಪ್ ಜಡೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹಾಕ್ಕೊಂಡಿದ್ದೀನಿ ಅನ್ನೋದು ನನ್ನ ಅಭಿಪ್ರಾಯ ಗೊತ್ತಿಲ್ಲ, ನಿಮಗೂ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನನಗೆ ಇಷ್ಟ ಸ್ಟೆಪ್ ಜಡೆ ಅಂದರೆ ಅದಕ್ಕೆ ಒಂದು ಸತಿ ಹಾಕ್ಕೊಂಡೆ, ಚೆನ್ನಾಗಿ ಬಂತು. ಆವತ್ತಿಂದ ಬಿಡ್ತಾಯಿಲ್ಲ, ಮತ್ತೆ ಮತ್ತೆ ಹಾಕ್ಕೊತಾನೇ ಇದ್ದೀನಿ. I am ready. ತಲೆ ಬಾಚ್ಕೊಂಡು ಕುಂಕುಮ ಮಾಡಿಕೊಂಡು ಮುಖ ತೊಳ್ಕೊಂಡು ಹೊರಟಿದ್ದೀನಿ. ಒಬ್ಬಳೇ ಹೋಗ್ತಾಯಿದ್ದೀನಿ. ಟೈಮ್ ಇವಾಗ 5 ಗಂಟೆ. ಸೊ ಓಪನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತೂ ಸಂಜೆ ಹೋಗಿಲ್ಲ, ಇವತ್ತೇ ಫಸ್ಟ್ ಟೈಮ್ ಸಂಜೆ ಹೋಗ್ತಾ ಇರೋದು. ನೋಡೋಣ ಜರ್ಕಿನ್ ಎಲ್ಲಿದೆ. ಸೊ ಜರ್ಕಿನ್ ಪೈಸಾ ಪೈಸಾ ಬೇಕಲ್ಲ, ಪೈಸಾ ಸಾಯಿಬಾಬಾಗೆ ಹೂ ತೊಗೊಳೋದಕ್ಕೆ ಸಾಕನ್ಕೊಂತೀನಿ. 100 ರುಪೀಸ್ ಇಷ್ಟೇ. ವಿಂಡೋಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗೋಣ, ಇಲ್ಲಾಂದರೆ ಈ ಸೆಕೆಲಿ ಮಲ್ಕೊಳೋದೇ ಕಷ್ಟ. ಅದರಲ್ಲಿ ಸೊಳ್ಳೆ ಬಂದುಬಿಟ್ರೆ ಇನ್ನೂ ಕಷ್ಟ. ನಾನು ಮಧ್ಯಾಹ್ನ ಊಟನೇ ಮಾಡಿಲ್ಲ, ಯಾಕೆಂದರೆ ತಿಂಡಿ ತಿಂದಿದ್ದೆ 1 ಗಂಟೆ ಆಗಿತ್ತು, ಊಟ ಮಾಡ್ಕೊಂಡಿಲ್ಲ. ಇವಾಗ ಹೊಟ್ಟೆ ಹಸಿತಾ ಇದೆ. ಆ ಕಡೆಯಿಂದ ಬರ್ತಾ ಏನಾದರೂ ಸರಿ ಬಾರಿಸ್ಕೊಂಡು ಬಂದ್ಬಿಡ್ಬೇಕು. ನಾನು ಬಾರಿಸೋಂಥ ಐಟಮ್ಮು ಗೋಬಿ ಮಂಚೂರಿ, ಪಾನಿಪುರಿ, ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ಚೆನ್ನಾಗಿ ತಿನ್ಕೊಂಡು ಬರ್ತೀನಿ. 5 ಗಂಟೆ ಆದರೂ ಬಿಸಿಲು ಒಂಚೂರು ಕಡಿಮೆ ಆಗಿಲ್ಲ. ನೀರು ಕುಡಿತೀನಿ.
ರಾಯರಿಗೆ ಇಟ್ಟಿದ್ನಲ್ಲ ನೈವೇದ್ಯ, ಅದು ಇನ್ನು ಅದು ಸ್ವಲ್ಪ ಕಾಯಿ ಬಾಳೆಹಣ್ಣು ಆಗಿರೋದ್ರಿಂದ ಇನ್ನೊಂದು ಸ್ವಲ್ಪ ತೆಗೆದ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಸಕ್ಕರೆ ಹಾಕಿಟ್ಟಿದ್ದೆ. ಇವಾಗ ಚೆನ್ನಾಗೆಲ್ಲ ಒಂಥರ ಮಾಗಿರೋ ಥರ ಇದೆ. ಈ ಥರ ಆದರೆ ನಿಜವಾಗ್ಲೂ ತಿನ್ನೋಕೆ ತುಂಬ ಚೆಂದ. ಒಬ್ಬಳೇ ತಿನ್ನೋಕ್ಕಂತೂ ನಿಜ ಮನ್ಸು ಬರಲ್ಲ. ನಮ್ಮ ಮನೆಯವ್ರು ಬಂದಮೇಲೆ ಅವರಿಗೂ ಇಷ್ಟ ಇದು, ಅವ್ರಿಗೆ ಕೊಟ್ಬಿಟ್ಟು ನಾನು ತಿಂತೀನಿ. ಅವ್ರಿಗೆ ಚೂರು ಕೊಟ್ಬಿಟ್ಟು ನಾನು ಅಪ್ಪರ ತಿಂತೀನಿ.
ರೋಸ್ ಏನಂಟಿ ಎಲ್ಲ ಸತ್ತೋಗವೆ.
ಹಾಂ. ಬಿಸಿಲು ಕಣ, ಆ ಪರಿ ಬಿಸಿಲು.
ಒಂದು ಗುಡ್ಡೆ ಕೊಟ್ಬಿಡಿ.
ತೋಳು ಚೆನ್ನಾಗಿದೆಯಲ್ಲ ರೋಜು.
ಬೇಡ, ಬತ್ತೋಗಿದೆ.
ಚೇಂಜ್ ಇಲ್ಲ, ಇಸ್ಕೊ, ಫೋನ್ ಪೇ ಮಾಡು ನಿಮಗೆ.
ಫೋನ್.
ದೇವಸ್ಥಾನದ ಹತ್ರ ಬಂದೆ. ನಾನು ಯಾವಾಗಲೂ ಸಾಯಿಬಾಬಂಗೆ ರೋಸ್ ತಗೊಂಡೇ ಹೋಗೋದು, ಬಟ್ ಇಲ್ಲಿ ರೋಸ್ ತಗೊಳ್ಳೋಣ ಅಂತ ಬಂದೆ. ಬಿಸಿಲಿಗೆ ಒಂದು ಚೂರು ಚೆನ್ನಾಗಿರಲಿಲ್ಲ, ಎಲ್ಲ ಬಾಡಿ ಹೋಗಿತ್ತು. ಅದಕ್ಕೆ ಸುಮ್ಮನೆ ತಗೊಂಡು ವೇಸ್ಟ್ ಅಂತ ಅಂದ್ಕೊಂಡು ಮಾರಿಗೋಲ್ಡ್ ಬಿಸ್ಕೆಟ್ನೇ ತಗೊಂಡೆ. ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಆಲ್ರೆಡಿ ಪ್ರಸಾದ ಇಸ್ಕೊತಿದ್ರು. ನನಗೆ ಅಯ್ಯೋ ನಾನೇ ಲೇಟಾಗಿ ಬಂದಿದ್ದೀನೇನೋ ಅಂತ ಹೇಳಿ ಒಳಗಡೆ ಹೋದೆ. ಆವಾಗ ಪೂಜೆನ ಸ್ಟಾರ್ಟ್ ಮಾಡಿದರು. ಸೊ ಮೊದಲು ಹೋಗಿ ಗಣಪತಿಗೆ ಕೈ ಮುಗಿದು ಆಮೇಲೆ ಸಾಯಿಬಾಬಾ ದೇವಸ್ಥಾನದೊಳಗಡೆ ಹೋದೆ. ಅವರಿಗೂ ಕೂಡ ಕೈ ಮುಗಿದು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ನೋಡಿಕೊಂಡು, ಸೊ temple ಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೋಬೇಕಲ್ವ, ಕುತ್ಕೊಂಡಿದ್ದೆ. ಇಲ್ಲೊಬ್ಬರು ಅಂಕಲ್ನ ನೋಡಿದೆ ನೋಡಿ, ಅವರು ಆ ವಯಸ್ಸಲ್ಲೂ ಕೂಡ ಬುಕ್ ಓದ್ತಾಯಿದ್ರು, ಸಾಯಿಬಾಬಾ ಪವಾಡಗಳನ್ನ ಪಠಣೆ ಮಾಡ್ತಾಯಿದ್ರು. ನಿಜವಾಗ್ಲೂ ಇಂಥವ್ರನ್ನೆಲ್ಲ ನೋಡಿದ್ರೆ ನಾವು ವೇಸ್ಟ್ ಅನಿಸುತ್ತೆ. ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ತೀವಿ, ಕುತ್ಕೊಳ್ತೀವಿ, ಎದ್ದು ಬರ್ತೀವಿ, ಪ್ರಸಾದ ಕೊಟ್ಟರೆ ತಿಂದ್ಬಿಟ್ಟು ಎದ್ದು ಬರ್ತೀವಿ. ಇವ್ರು ನೋಡಿ, ನಾನು ಹೋದರೂ ಕೂಡ ಅವ್ರು ಇನ್ನೂ ಎದ್ದು ಬಂದಿರಲಿಲ್ಲ, ಕುತ್ಕೊಂಡು ಸುಮ್ಮನೆ ಓದ್ತಾಯಿದ್ರು. ಅವ್ರ ಗಮನ ಯಾವ ಕಡೆನೂ ಕೊಡ್ದಂಗೆ ಸುಮ್ಮನೆ ಓದ್ತಾಯಿದ್ರು. ನಾನು ಅಲ್ಲಿ ಒಬ್ಬರು ಲೇಡಿ ಸಾಯಿಬಾಬಾಗೆ ಅಂತ ಹೇಳಿ ಅದೇನಿರುತ್ತೆ ಆ ಶಾಲನ್ನ ಹೊಲಿಸ್ಕೊಬಂದಿದ್ರಂತೆ, ಅದನ್ನು ಅಲಂಕಾರ ಮಾಡ್ತಾಯಿದ್ರು. ಅದನ್ನು ನೋಡ್ತಾ ಇದ್ದೆ. ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು, ಚೆನ್ನಾಗಿ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ಪ್ರಸಾದನ ತಿಂದ್ಕೊಂಡು ಒಂದು ಸ್ವಲ್ಪ ತರಕಾರಿ ಬೇಕಾಗಿತ್ತು, ತರಕಾರಿ ತಗೊಳ್ಳೋಣ ಅಂತ ಹೇಳಿ ತರಕಾರಿ ಅಂಗಡಿಗೆ ಹೋಗಿ ತರಕಾರಿನ ತಗೊಂಡು ಮನೆಗೆ ಬಂದೆ. ಮೆಟ್ಲು ಹತ್ತೋದ್ರೊಳಗಡೆ ಸುಸ್ತಾಗೋಯ್ತು.
ಬಂದೆ ಗೈಸ್, ಸೊಪ್ಪು ತಂದೆ, ಮೆಂತ್ಯ ಸೊಪ್ಪು ಮತ್ತು ದಂಟಿನ ಸೊಪ್ಪು. ದಂಟಿನ ಸೊಪ್ಪು ಅಂದರೆ ನಮ್ಮ ಮನೆಯವ್ರಿಗೆ ಇಷ್ಟ, ಅದಕ್ಕೆ ಮೆಂತ್ಯ ಸೊಪ್ಪು ಮತ್ತು ದಂಟಿನ ಸೊಪ್ಪು ತಂದೆ. ಮೆಂತ್ಯ ಸೊಪ್ಪು ಬಂದು ನಾಳೆ ತಿಂಡಿಗೆ, ದಂಟಿನ ಸೊಪ್ಪು ನಾಳೆ ಸಾಂಬಾರಿಗೆ.
ಹಾಗೆ ಹಣ್ಣು ಸ್ವಲ್ಪ ಹಣ್ಣು ತಂದೆ. ಇವಾಗ ದ್ರಾಕ್ಷಿ ಹಣ್ಣಿನ ಸೀಸನ್ ಅಲ್ವಾ, ಚೆನ್ನಾಗಿರುತ್ತೆ. ಅಪ್ಪರ ದ್ರಾಕ್ಷಿ ತಿನ್ಬೇಕೀಗ. ಯಾಕೆ ದ್ರಾಕ್ಷಿ ಹಣ್ಣು ತಂದೆ. ಸ್ವಲ್ಪ ಮುಖ ತಕ್ಕೊಂಡು, ಮುಖ ಏನು ತಕ್ಕೊಳ್ಳಲ್ಲ, ಮತ್ತೆ ಕೈ ಕಾಲು ತಕ್ಕೊಂಡು ದೇವರಿಗೆ ಊದ್ಗಡ್ಡಿ ಹಚ್ಚಬೇಕು. ಚೆನ್ನಾಗಿತ್ತು ಪೂಜೆ ಎಲ್ಲ, ಚೆನ್ನಾಗಾಯಿತು. ಸೊ ಹೆಂಗೆ ಮೇಕಪ್ ಅಲ್ಲ, ಅಲಂಕಾರ ಹೆಂಗೆ ಮಾಡ್ತಾರೆ ಅನ್ನೋದನ್ನು ನೋಡ್ಕೊಬಂದೆ. ನಾನು ಹೋದಾಗ ಅಲಂಕಾರ ಮಾಡ್ತಾಯಿದ್ರು, ಕುತ್ಕೊಂಡು ದೇವರಿಗೆ ಹೇಗೆ ಅಲಂಕಾರ ಮಾಡ್ತಾರೆ ಅಂತ ನೋಡಿ ಬಂದೆ. ಎಷ್ಟು ದುಡ್ಡು ತಗೋಗಿದೆ ಅಷ್ಟನ್ನು ಕತಮ್ ಗಯ ಮಾಡ್ಕೊಬಂದೆ. ಪಾನಿಪುರಿ ತಿನ್ನೋಣ, ಗೋಬಿ ಮಂಚೂರಿ ತಿನ್ನೋಣ ಅಂದ್ಕೊಂಡು ಹೋದೆ. ಯಾಕೋ ಅಲ್ಲಿಗೆ ಹೋದ ತಕ್ಷಣ ಡಾಕ್ಟ್ರು ನೆನಪಾಗ್ಬಿಟ್ರು. ಹಿಂಗೆ ಪಾನಿಪುರಿ ಗೋಬಿ ಮಂಚೂರಿ ತಿಂತಾಯಿದ್ರೆ ಬೇಗ ಶಿವನ ಪದ ಸೇರ್ತೀಯ ಅಂತ ಹೇಳಿದರು, ನೆನಪಾಯಿತು. ಅದಕ್ಕೆ ಬಿಟ್ಬಿಟ್ಟು ಬಂದೆ. ಹಣ್ಣು ತೊಗೊಬಂದೆ, ಜಾಸ್ತಿ ದಿನ ಬದುಕಣ ಅಂತ ಹೇಳಿ. ಅದನ್ನಾರು ತಿನ್ನಬೇಕು. ಹೊಟ್ಟೆ ಹಸಿವೆ ಹೋಯ್ತು. ಫಸ್ಟು ಒಂದು ಸ್ಟ್ರಾಂಗಾಗಿ ಒಂದು ಟೀ ಇಟ್ಕೊಂಡು ಕುಡಿದು, ಮೊದಲು ದೇವರಿಗೆ ಊದ್ಗಡ್ಡಿ ಕಚ್ಚಿ ಆಮೇಲೆ ಟೀ ಇಟ್ಕೊಂಡು ಕುಡಿದು ಅಷ್ಟೇ, ಇನ್ನೇನು ಇಲ್ಲ. ನಮ್ಮನೆಯವ್ರು ಬರೋತ್ತೆ ರೈಸ್ ಮಾಡಿದ್ರೆ ಸಾಂಬಾರಿದೆ, ಅಷ್ಟೇ ಕೆಲಸ. ಪೂಜೆ ಮಾಡಿ ಕಾಫಿ ಜೊತೆಗೆ ಆಮೇಲೆ ಸಿಗ್ತೇನೆ. ಸಂಜೆ ಪೂಜೆ ಮುಗಿಸ್ದೆ. ಸೊಪ್ಪು ತಂದಿದ್ದೀನಿ ನನಗೆ, ಎಷ್ಟು ಚೆನ್ನಾಗಿ ಎಷ್ಟು ಫ್ರೆಶ್ ಆಗಿದೆ ನೋಡಿ, ಇವಾಗಿನ ಕಿತ್ತಿರೋ ಥರ ಇದೆ, ಚೆನ್ನಾಗಿದೆ. ಇದು ಅಷ್ಟೇ 20 ರೂಪಾಯಿಗೆ ಎಷ್ಟೊಂದು ಕೊಟ್ಟಿದ್ದಾರೆ. ಇದರಲ್ಲಿ ಒಂದಿನ ಪಲ್ಯ ಮಾಡಿ ರೊಟ್ಟಿ ಹಾಕಿ ಇನ್ನೊಂದಿನ ಸಾಂಬಾರು ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ದಂಟಿನ ಸೊಪ್ಪು ಅಂತ ಅಂದರೆ. ಸೊ ನನಗೆ ಯಾವತ್ತೂ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ತು. ಎರಡನ್ನೂ ಇಲ್ಲಿ ಇಟ್ಟಿರ್ತೀನಿ. ನಮ್ಮ ಮನೆಯವರು ನಾಳೆ ಮೆಂತ್ಯ palav ಮಾಡೋಣ ಅಂದ್ಕೊಂಡು ಮೆಂತ್ಯ ಸೊಪ್ಪು ತಂದೆ. ನಮ್ಮ ಮನೆಯವರು ನಂಗೆ ನಾಳೆ ತಿಂಡಿ ಬೇಡ, ಬೇಗ ಹೋಗ್ತೀನಿ ಅಂತ ಇವಾಗ ಹೇಳಿದ್ರು. ನಾಳೆ ಹಾಗಾದರೆ ನನ್ನ ಫೇವ್ರೇಟ್ ಏನಿರುತ್ತೆ ಅದನ್ನು ಮಾಡ್ಕೊಂಡು ತಿಂದು ನನ್ನ ಕೆಲಸನ ನಾನು ಮಾಡ್ಕೊಳ್ಳೋದು. ಇಷ್ಟೇ ಕೆಲಸ, ಇನ್ನೇನು ಇಲ್ಲ. Okay done. Tea ಇಟ್ಕೊಂಡಿದ್ದೀನಿ, ಟೀ ಆಗ್ತಾ ಇದೆ. ಚೆನ್ನಾಗಿ ಕುದಿಬೇಕು. ಟೀ ಚೆನ್ನಾಗಿ ಕುದಿಲಿಲ್ಲ ಅಂದರೆ ಕುಡಿಯೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಹಾಗಾಗಿ ಚೆನ್ನಾಗಿ ಕುದೀಲಿ ಅಂತ. ಎಲ್ಲಿಗಾದ್ರೂ ಹೋಗಿ ಬರೋದು ಸುಸ್ತಾಗಲ್ಲ, ಮೇಲ್ಗಡೆಯಿಂದ ಕೆಳಗಡೆ ಹತ್ತೋದು ಹತ್ತೋದು ಇಳಿಯೋದು ಇದೇ ದೊಡ್ಡ ಸುಸ್ತು. ಅದಕ್ಕೆ ಕೆಳಗಡೆಗೆ ಹೋಗೋಕ್ಕೆ ಹಿಂದೆ ಮುಂದೆ ನೋಡ್ತೀನಿ ನಾನು. ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆಗೋಗಿತ್ತು, ಅದಕ್ಕೆ ಹೋಗಿ ಬಂದೆ.
ಒಂದೊಂದ್ಸತಿ ಭಯ ಭಯ ಆಗ್ಬಿಡುತ್ತೆ, ಟೀ ಎಲ್ಲಿ ಒಡೆದೋಗ್ಬಿಡ್ತದೋ ಅಂತ. ನಾವು ತರೋದೇ ಕಾಲು ಲೀಟ್ರು ಹಾಲು, ಇರೋದೇ ಇಬ್ಬರು. 1 2 ಬೆಳಗ್ಗೆ ಕಾಫಿ ಟೀ ಕುಡಿತೀವಿ, ಮತ್ತು ಸಂಜೆ ನಾನು ಒಬ್ಬಳು ಕುಡಿತೀನಿ ಅಷ್ಟೇ. ನಾವು ಅರ್ಧ ಲೀಟ್ರು ಆ ಥರ ಜಾಸ್ತಿ ಎಲ್ಲ ತೊಗೊಳೋದಿಲ್ಲ, ಸಾಕಾಗುತ್ತೆ ಇಬ್ಬರಿಗೆ. ಹಂಗಾಗಿ ಅಷ್ಟು ತೊಗೊತೀವಿ ಕಾಲು ಲೀಟ್ರ್ ಹಾಲು. ಸಮ್ಟೈಮ್ಸ್ ಅರ್ಧ ಲೀಟ್ರ್ ತೊಗೊತೀವಿ ಮೊಸರನ್ನ. ಇನ್ನು ಸಮ್ಟೈಮ್ಸ್ ಕಾಲು ಲೀಟ್ರ್ ತೊಗೊತೀವಿ. ಶೆಕೆ ಶೆಕೆ, ತುಂಬ ಶೆಕೆ. ಫ್ಯಾನ್ ಹಾಕ್ಕೊಂಡು ಮಲ್ಕೊಬಿಡೋದೇ ಇನ್ನು. ಇವತ್ತು ನಿದ್ದೆ ಮಾಡಿಲ್ಲ, ನೈಟ್ ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಹೇಳಿ. ಯಾಕೋ ಗೊತ್ತಿಲ್ಲ, ಈಗಲೇ ನಿದ್ದೆ ಮಾಡೋಂಗಿದ್ದೀನಿ. ಏನಾದರೂ ಆ್ಯಕ್ಟಿವಿಟಿ ಮಾಡ್ಕೋಬೇಕು, ನಿದ್ದೆ ಬರದೇ ಇರೋ ಹಂಗೆ. ನನ್ನ ಟೀ ಕೂಡ ರೆಡಿಯಾಗಿದೆ. ಇನ್ನೇನು ಇದನ್ನು ಕುಡಿಬೇಕಷ್ಟೆ. ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇದನ್ನು ಕುಡ್ಕೊಂಡು ಅತ್ತೆಗೊಂದು ಫೋನ್ ಮಾಡಿಕೊಂಡು ಮಾತಾಡಿಕೊಂಡು ಟೀ ಕುಡಿದು ಮುಗಿಸ್ತೀನಿ. ಅದಾದಮೇಲೆ ನಮ್ಮ ಮನೆಗೆ ಒಂದು ಸ್ವಲ್ಪ ಫೋನ್ ಮಾಡಿ ಮಾತಾಡಿ ಮುಗಿಸಿ, ಯಾವುದಾದ್ರೂ ಮೂವಿ ಇದ್ದರೆ ಡೌನ್ಲೋಡ್ ಮಾಡ್ಕೊಂಡು ನೋಡಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬರ್ತಾರೆ, ಆಮೇಲೆ ಊಟ ಮಾಡಿ ಪಾಚ್ಕೊಬಿಡ್ತೀನಿ. ಸೊ ಗೈಸ್, ಟೈಮು 10:30. ನಮ್ಮ ಮನೆಯವರು ಇನ್ನೂ ಬಂದಿಲ್ಲ. ಮೋಸ್ಟ್ಲಿ ಇನ್ನೂ 2 ಅವರ್ ಆಗ್ಬೋದು ಅಥವಾ 1.5 ಅವರ್ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ನಾನು ಹೊರಗಡೆ ಊಟ ಮಾಡ್ಕೊಬರ್ತೀನಿ, ನೀನು ಊಟ ಮಾಡು ಅಂತ ಹೇಳಿದ್ರು. ನನಗೆ ಮಧ್ಯಾಹ್ನ ಊಟ ಮಾಡಿಲ್ಲ, ಲೇಟಾಗಿ ಮಾಡಿದ್ನಲ್ಲ, ಹೊಟ್ಟೆ ಹಸಿವಾಗ್ತಿದೆ. ಇವಾಗ ಊಟ ಮಾಡೋಣ ಅಂತ ಬಂದಿದ್ದೀನಿ. ದ್ರಾಕ್ಷಿ ತಂದಿದ್ನಲ್ಲ, ಅದನ್ನ ನೆನೆಸಿ ಇಟ್ಟಿದ್ದೀನಿ, ಉಪ್ಪು ಹಾಕ್ಬಿಟ್ಟು ಹಂಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿ. ಸೊ ಇವಾಗ ಊಟ ಮಾಡಬೇಕು. ನಿದ್ದೆ ಅಂದರೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. ಎಷ್ಟೊತ್ತಿಗೆ ಬರ್ತಾರೋ ಅನ್ನಂಗೆ ಆಗ್ತಿದೆ. ವೆಯ್ಟ್ ಮಾಡ್ತಾ ಇದ್ದೀನಿ.
ನಮ್ಮ ಮನೆಯವರು ಬಂದಾಗ 12 ಗಂಟೆ ಆಗಿತ್ತು. ಅಲ್ಲಿವರೆಗೂ ಕೂಡ ನಾನು ಮಲಗಿರಲಿಲ್ಲ.
ಚಿನ್ನಿ, ನನ್ನ ರಂಗೋಲಿ ಬಗ್ಗೆ ನೀನೇನು ಕಮೆಂಟೇ ಮಾಡಲ್ಲ. ನೋಡ್ದ ನೀನು? ಎಲ್ಲಿ ತಂದೆ ಸಾಯಿಬಾಬಾ ಪ್ರಸಾದ? ಅಮ್ಮ, ಮುಂದಕ್ಕೆ ಹೋಗ್ತಿಲ್ಲ. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ನನಗೂ ಪ್ರಸಾದ ಕೊಟ್ಟಿದ್ದರು. ನೋಡಿ, ಇವತ್ತು ಎರಡು ಥರ ನಾವು ಮನೆಗೆ ಪ್ರಸಾದ ಒಂದೈತೆ. ಅಮ್ಮ, ನಂಗೆ ಎಷ್ಟು ಭಯ ಆಗಿತ್ತು ಗೊತ್ತಾ? ಹಂಗೆ ನೀನು ಯಾಕ ವಾಂಟಿ ಎಲ್ಲಿಂದ ತಂದೆ?
ಸಾಯಿಬಾಬಾ ಪ್ರಸಾದ ಅಂತ ಹೇಳಿ.
ಅದೇ ಎಲ್ಲಿಗೆ ಹೋಗಿದ್ದೆ ನೀನು ತರಕ್ಕೆ?
ಸಾಯಿ ಮಂದಿರ.
ನಿಜ? ಯಾವ ದೇವ್ರ ಬುದ್ಧಿ ಕೊಡ್ತು ನಿಂಗೆ?
ಹೌದಾ?
ಸಾಯಿ ಮಂದಿರ ಅಂದರೆ.
ಸೊ ಅವರು ಕೂಡ ಸಾಯಿಬಾಬಾ temple ನಿಂದ ಪ್ರಸಾದನ ತಂದಿದ್ದರು. ಅದು ನೋಡಿ ನಿಜವಾಗ್ಲೂ ಖುಷಿ ಆಯಿತು. ಇವತ್ತು ಎರಡು ಥರ ನಮ್ಮ ಮನೆಗೆ ಸಾಯಿಬಾಬಾ ಪ್ರಸಾದ ಬಂದಂಗಾಯಿತು. ಗುರುವಾರ ಅವರು ಮೊದಲೇ ಊಟ ಮಾಡ್ಕೊಬಂದಿದ್ರು. ಅವರಿಗೆ ರಾಘವೇಂದ್ರ ಸ್ವಾಮಿ ಪ್ರಸಾದ ನೈವೇದ್ಯ ಮಾಡಿದ್ನಲ್ಲ, ಅದನ್ನು ಕೊಟ್ಟೆ, ತಿಂದ್ಕೊಂಡ್ರು. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love.